ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi saara, ನಾನು ನಿಶ್ಚಿತಾ ಕೆಂಪೇಗೌಡ. ನಮ್ಮನ್ನ ಕೆಣಕಿದ್ರೆ ಸುಟ್ಟು ಹೋಗ್ತೀರಿ ಅಂತ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ mallikarjunekharge ಬಿಜೆಪಿಗೆ ಎಚ್ಚರಿಕೆ ನೀಡಿದ್ದಾರೆ. ಗಾಂಧಿ ಭಾರತ ಕಾರ್ಯಕ್ರಮದ ಅಂಗವಾಗಿ ಬೆಳಗಾವಿಯಲ್ಲಿ ನಡೆದ ಸಮಾವೇಶದಲ್ಲಿ ಖರ್ಗೆ ಅವರು ಆಕ್ರೋಶದ ಭಾಷಣವನ್ನು ಮಾಡಿದ್ದಾರೆ. ಇಲ್ಲಿ ನಡೆದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದಂತ ಖರ್ಗೆ, ನಿಮ್ಮಂತಹ ಮೋದಿ ಹಾಗೂ ಶಾಗಳನ್ನ ಬಹಳ ನೋಡಿದ್ದೇವೆ. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ದೊಡ್ಡ ಗೌರವವನ್ನ ನೀಡಿ ನಡೆಸಿಕೊಂಡಿತ್ತು. ನೆಹರು ಅವರು ರಾಜ್ಯಸಭೆ ಸದಸ್ಯರಾಗಿದ್ದಾಗ ಎಂಆರ್ ಜಯಕರ್ ಅವರ ರಾಜೀನಾಮೆಯನ್ನ ಕೊಡಿಸಿ ಆ ಸ್ಥಾನಕ್ಕೆ ಅಂಬೇಡ್ಕರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ಇತಿಹಾಸ ಗೊತ್ತಿಲ್ಲದ ಮೋದಿ ಮತ್ತು ಹಿಂಬಾಲಕರು ಕಾಂಗ್ರೆಸ್ ಮೇಲೆ ಗೂಬೆ ಕೂರಿಸ್ತಾ ಇದೆ ಅಂತ ಹೇಳಿ ಕಿಡಿಯನ್ನ ಕಾರಿದ್ರು.
ದೇಶಕ್ಕಾಗಿ ಇಂದಿರಾ ಗಾಂಧೀಜಿ ಅವರು ತ್ಯಾಗ ಮಾಡಿದ್ರು, ರಾಜೀವ್ ಗಾಂಧಿ ಅವರು ತ್ಯಾಗ ಮಾಡಿದ್ರು, ಸೋನಿಯಾ ಗಾಂಧಿ ರಾಜಕೀಯವಾಗಿ ತ್ಯಾಗ ಮಾಡಿದ್ರು. ಅಷ್ಟೇ ಅಲ್ಲ, ದೇಶದ ಏಳಿಗೆಗಾಗಿ ಅವರು ಅನೇಕ ಕಾರ್ಯಕ್ರಮಗಳನ್ನ ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ಅವರು ಕೊಟ್ಟರು. RTI act ಇರ್ಬೋದು, RT act ಇರ್ಬೋದು, ಫುಡ್ ಸೆಕ್ಯೂರಿಟಿ ಇರ್ಬೋದು, ಮನ್ರೇಗಾ ಇರ್ಬೋದು, ಫಾರೆಸ್ಟ್ ರೈಟ್ಸ್ ಆಕ್ಟ್ ಇರ್ಬೋದು, ಭೂಮಿ ಅಧಿಗ್ರಹಣ, ಇಂಥ ಕಲ್ಯಾಣಕಾರಿ ಯೋಜನೆಗಳು ಯಾರಾದರೂ ತಂದಿದ್ರೆ ಯಾರಾದರೂ ತಂದಿದ್ರೆ ಅದು ಸೋನಿಯಾ ಗಾಂಧೀಜಿ ಅವರು ತಂದಿದ್ದಾರೆ ಅನ್ನತಕ್ಕಂಥ ಮಾತನ್ನ ನಾನು ಸ್ಪಷ್ಟಪಡಿಸ್ತೇನೆ. ಇದು ಬಡವರಿಗಾಗಿ, ಬಡವರ ಏಳಿಗೆಗಾಗಿ. ಇಂಥ ಯಾವುದೇ ಒಂದು ಕಾರ್ಯಕ್ರಮ NDA ಸರ್ಕಾರ ತಂದು ಕೊಟ್ಟಿದ್ದೇನಾ? ನಾವು ಕೊಟ್ಟಂತ ಕಾರ್ಯಕ್ರಮಕ್ಕೆ ಅವರು ಟೀಕೆ ಮಾಡಿಕೊಂಡು ನಮಗೆ ಹೀಯಾಳಿಸಿ ಅನೇಕ ಮಾತುಗಳನ್ನ ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಅವರ ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಒಂದು ನೆನಪಿನಲ್ಲಿಡಬೇಕು, ಕಾಂಗ್ರೆಸ್ ಪಾರ್ಟಿ ಇದು ಸದಾ ಬಡವರಿಗಾಗಿ. ಇಂದಿರಾ ಗಾಂಧೀಜಿ ಅವರು 10 ಪಾಯಿಂಟ್ ಪ್ರೋಗ್ರಾಮ್ ತಂದ್ರು, ನಿಮ್ಮೆಲ್ಲರಿಗೂ ಗೊತ್ತದನೋ ಇಲ್ಲೋ. 1969ರಲ್ಲಿ ನಾನು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷತೆ. ಇವತ್ತು ನನಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ಸೋನಿಯಾ ಗಾಂಧಿ ಅವರ ಸಹಕಾರದಿಂದ, ಬೆಂಬಲದಿಂದ ಇವತ್ತು ಅಖಿಲ ಭಾರತೀಯ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷನಾಗಿದ್ದೇನೆ. ಅದಕ್ಕಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ದೇಶಕ್ಕಾಗಿ.
ಬಿಜೆಪಿ ಗುಂಪುಗಾರಿಕೆ ಇದೀಗ ಮತ್ತೊಂದು ಹಂತಕ್ಕೆ ಹೋಗಿದೆ. ಮೊದಲಿನಿಂದಲೂ ಪಕ್ಷಕ್ಕೆ ಮಗ್ಗಲು ಮುಳ್ಳಾಗಿರುವ ಬಸವನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಪಕ್ಷ ವಿರೋಧಿ ಚಟುವಟಿಕೆ ನಡೆಸ್ತಾ ಇರುವಂತಹ ರಮೇಶ್ ಜಾರಕಿಹೊಳಿ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ವಿಜಯೇಂದ್ರ ಪರವಾಗಿರುವ ಗುಂಪು ಒತ್ತಾಯ ಮಾಡಿದೆ. ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಿತ್ಕೊಳ್ಬೇಕು ಅಂತ ಭಿನ್ನಾರ ಗುಂಪು ಪ್ರಯತ್ನವನ್ನ ಮಾಡ್ತಾ ಇದ್ದು, ಎಷ್ಟೇ ಪ್ರಯತ್ನವನ್ನ ಮಾಡಿದ್ರೂ ಸಂಧಾನ ಕಾರ್ಯ ಸಫಲ ಆಗ್ತಾ ಇಲ್ಲ. ಬಿಜೆಪಿ ಹೈಕಮಾಂಡ್ನಿಂದ ಹಿಡಿದು ಸ್ವತಃ ಯಡಿಯೂರಪ್ಪನವರಿಗೆ ಅಖಾಡಕ್ಕಿಳಿದು ಸಂಧಾನ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇಂದಿಗೂ ಭಿನ್ನಮತ ಶಮನ ಆಗಿಲ್ಲ. ಹಾಗೆಯೇ ಭಿನ್ನಮತೀಯರ ಗುಂಪಿನ ಚಟುವಟಿಕೆ ಜಾಸ್ತಿಯಾಗಿರುವ ಹಿನ್ನೆಲೆಯಲ್ಲಿ ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ರೇಣುಕಾಚಾರ್ಯ ಗುಂಪು ಹಠ ಹಿಡಿದಿದೆ. ಇವರೆಲ್ಲರೂ ವಿಜಯೇಂದ್ರ ಅವರೇ ಪಕ್ಷದ ಅಧ್ಯಕ್ಷರಾಗಿ ಮುಂದುವರಿಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇದು ಇಂದು ನಿನ್ನೆಯ ವಿಚಾರ ಏನಲ್ಲ. ಬಿಜೆಪಿಯಲ್ಲಿ ಎರಡು ಬಣಗಳಾಗಿರುವಂಥದ್ದು, ಬಿಜೆಪಿಯಲ್ಲೇ ಎರಡು ಬಣಗಳ ಜಗಳ ಆಗುವಂಥದ್ದು. ಸುಮಾರು ತಿಂಗಳುಗಳಿಂದ ಯತ್ನಾಳ್ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರನನ್ನ ಆ ಒಂದು ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳೋದಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ಸ್ಥಾನಕ್ಕೆ ಆತ ಯೋಗ್ಯ ಅಲ್ಲ. ತಂದೆಯ ಒಂದು ಹೆಸರು ಅಧಿಕಾರವನ್ನ ಬಳಕೆ ಮಾಡಿಕೊಂಡು ಈ ಒಂದು ಸ್ಥಾನದ ಚುಕ್ಕಾಣಿಯನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಹಲವು ತಿಂಗಳಿಂದನೂ ಕೂಡ ಯತ್ನಾಳ್ ಆರೋಪವನ್ನ ಮಾಡ್ತಾ ಇರುವಂತದ್ದು. ಕೆಲವೊಂದು ಬಾರಿ ಈ ಒಂದು ವಿಚಾರಕ್ಕೆ ಹೈಕಮಾಂಡ್ ಮಧ್ಯವನ್ನ ಪ್ರವೇಶಿಸಿ ಪತ್ರವನ್ನ ಬರೆದಿದೆ ಅಂತ ಹೇಳಿದಾಗ್ಲೂ ಕೂಡ ನನಗೆ ಇದ್ರ ಮೇಲೆ ನಂಬಿಕೆ ಇಲ್ಲ, ಇದನ್ನ ಇವರೇ ಮಾಡಿರುವಂತಹ ಹುನ್ನಾರ ಇರಬಹುದು ಅಂತ ಕೂಡ ಯತ್ನಾಳ್ ಹೇಳಿದ್ರು. ಮತ್ತೆ ಒಂದಷ್ಟು ಸಮಯದ ನಂತರ ಯಾವ ಬಣಗಳೂ ಇಲ್ಲ, ನಮ್ಮ ನಮ್ಮ ಮಧ್ಯೆ ಯಾವ ಜಗಳವೂ ಇಲ್ಲ, ಎಲ್ಲವೂ ಕೂಡ ಸರಿಯಾಗಿದೆ, ನಮ್ಮ ಬಿಜೆಪಿಯಲ್ಲಿ ಯಾವ ಎರಡು ಬಣಗಳೂ ಇಲ್ಲ, ನಾವೆಲ್ಲರೂ ಕೂಡ ರಾಜ್ಯದ ಜನರ ಹಿತಕ್ಕಾಗಿ ಹೋರಾಡ್ತಾ ಇರುವುದು ಅಂತ ಹೇಳಿ ಒಂದು ವಕ್ಫ್ ವಿಚಾರವಾಗಿ ಕೂಡ ಆ ಒಂದು ಸಂದರ್ಭದಲ್ಲಿ ಕೂಡ ಮಾತನಾಡಿದ್ರು. ಅದು ಒಂದು ರೀತಿಯ ಬೂದಿ ಮುಚ್ಚದ ಕೆಂಡದಂತಿತ್ತು. ಇವರ ಒಂದು ಬಿಜೆಪಿಯ ಎರಡು ಬಣಗಳ ನಡುವೆ ಆಗ್ತಾ ಇರುವಂತಹ ಒಂದಷ್ಟು ಮಾತುಗಳು, ಜಗಳಗಳು ಎಲ್ಲವೂ ಇದೀಗ ಮತ್ತೆ ಅದು ಬೆಳಕಿಗೆ ಬಂದಿದೆ. ಒಂದು ರೀತಿ ಮಗ್ಗಲು ಮುಳ್ಳಾಗಿ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ವಿಜಯೇಂದ್ರ ಅವರನ್ನ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಒಪ್ಕೊಳ್ಳೋದಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ತಯಾರಿಲ್ಲ. ಜೊತೆಗೆ ರಮೇಶ್ ಜಾರಕಿಹೊಳಿ ಕೂಡ ಹೌದು. ಇವರ ಒಂದಷ್ಟು ಗುಂಪು ಏನಿದೆ, ವಿಜಯೇಂದ್ರ ಗುಂಪು ಒಂದು ಕಡೆ ಆದ್ರೆ ಯತ್ನಾಳ್ ಗುಂಪು ಮತ್ತೊಂದು ಕಡೆ. ಈ ಎರಡೂ ಗುಂಪಿಗೆ ಇದೀಗ ಮತ್ತೆ ಒಂದು ರೀತಿಯ ಸಂಘರ್ಷ ಆಗೋ ತರ ಕಾಣ್ತಾ ಇದೆ. ಇದೀಗ ಯಾರು ಪಕ್ಷದ ಬಗ್ಗೆ ಈ ರೀತಿಯಾಗಿ ಮಾತನಾಡ್ತಾರೋ, ಒಂದು ಪಕ್ಷದ ವಿರುದ್ಧವಾಗಿ ಒಂದಷ್ಟು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೋ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ರೇಣುಕಾಚಾರ್ಯ ಅವರು ಮಾತನಾಡಿರುವಂತದ್ದು.
ಇಂದು ಸೇರಿದ್ದೀವಿ. ನಮ್ಮ ಉದ್ದೇಶ ಒಂದೇ. ಈಗಾಗಲೇ ನಮ್ಮ ಮಾಜಿ ಸಚಿವರಾದ BC Patil ತಾಳಲಪ್ಪನವರು ಹೇಳಿದ್ರು ಮತ್ತು ಕಟ್ಟ ನಾವೆಲ್ಲರೂ ಸಹಮತವೆಂದ್ರೆ, ಒಂದು ರಾಜಕೀಯ ಪಾರ್ಟಿ ಅಂದಾಗ ಕೇವಲ ಹಾಲಿ ಶಾಸಕರೊಂದು ಅಷ್ಟೇ ಅಲ್ಲ, ಇಡೀ ಸಂಘಟನೆಯಲ್ಲಿ ಮಾಲಪ್ಪನವ್ರು ಹೇಳ್ದಂಗೆ ಪಾಟೀಲ್ ಹೇಳ್ದಂಗೆ ಸಂಘಟನೆಯಲ್ಲಿ ನಮ್ಮನ್ನ ತೊಡಸ್ಕೊಂಡಿದ್ವಿ. ಸಕ್ರಿಯ ಸದಸ್ಯರಿರ್ಬೋದು, ಸದಸ್ಯತ್ವ ಅಭಿಯಾನ ಇರ್ಬೋದು, ಭೂ ಸಮಿತಿ, ಮಂಡಲ ಸಮಿತಿ ಎಲ್ಲವೂ. ಆದರೆ ಎಲ್ಲೋ ಒಂದ್ ಕಡೆ ಸೋತಂತವರಿಗೆ ಇನ್ನೂ 148 ಜನ ಮೊನ್ನೆ ಅಲ್ಲಲ್ಲ 148 ಜನ ಮೊನ್ನೆ ಸಭೆಗೆ ನಾವು ಗಟ್ಟಿಯಾಗಿ ಹೇಳಿದ್ವಿ, ಒಂದು ಸರ್ಕಾರ ರಚನೆ ಆಗ್ಬೇಕಂದ್ರೆ 114 ಸೀಟ್ ಬೇಕು, 125, 30, ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಯಾವುದೇ ಚುನಾವಣೆ ನಡೆದರೂ ನಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ.
158.
ಕೇವಲ ಶಾಸಕರ, ಲೋಕಸಭಾ ಸದಸ್ಯರ ಅಭಿಪ್ರಾಯ ಸಂಗ್ರಹಿಸಿ ಸಾಲದು. ನಮ್ಮ ರಾಷ್ಟ್ರೀಯ ನಾಯಕರಿಗೆ ಈಗಾಗಲೇ ನಾವು ವಿನಂತಿಯನ್ನು ಮಾಡಿದೀವಿ, ನಮ್ಮಗಳ ಅಭಿಪ್ರಾಯವನ್ನು ಪರಿಗಣಿಸಬೇಕು. ಯಾರು ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರುಗಳು ಮತ್ತು ಚುನಾವಣೆಗೆ ಮೊನ್ನೆ ಸ್ಪರ್ಧೆ ಮಾಡಿದಂಥವರು 250 ಜನ ಮೊನ್ನೆ ಹೋಟೆಲ್ನಲ್ಲಿ ಸಭೆ ಸೇರಿದ್ವಿ. ನಮ್ಮ ಅಭಿಪ್ರಾಯ ರಾಜ್ಯದ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರಿಗೆ ಹೇಳಿದ್ವಿ, ಇಂದು ಸಹ ಹೇಳ್ತೀವಿ. ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆದ್ಮೇಲೆ ಯಡಿಯೂರಪ್ಪನವರಂಗೆ ಕಾಲಿಗೆ ಚಕ್ಕರೆ ಕೊಟ್ಟು ತಿರುಗ್ತಾರೆ, ತಿರುಗಿ ಪಕ್ಷವನ್ನು ಕಟ್ಟಿದರೆ ವಿಜಯೇಂದ್ರ ಸಹ ಅದೇ ರೀತಿ ಅಧ್ಯಕ್ಷ ಆದ್ಮೇಲೆ ಎಲ್ಲರೂ ವಿಶ್ವಾಸ ತೆಗೆದುಕೊಂಡು ಪಕ್ಷವನ್ನು ಕಟ್ತಾ ಇದ್ದಾರೆ. ಎಲ್ಲ ಒಂದು 3-4 ಜನ ಕಾಂಗ್ರೆಸ್ ಏಜೆಂಟರನ್ನ ವರ್ತನೆ ಮಾಡಿ ನೋಡಿ, ಕಾಂಗ್ರೆಸ್ನಲ್ಲಿ ಎಷ್ಟು ದೊಡ್ಡ ಗೊಂದಲ ಹೊಡೆದಾಡ್ತಾರೆ. ಇವತ್ತು ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ ಇರಬೇಕು. ಅದರ ಬದಲಾಗಿ ರಾಜ್ಯದ ಅಧ್ಯಕ್ಷನ ಯಡಿಯೂರಪ್ಪನ ಟೀಕೆ ಮಾಡಿದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಟೀಕೆ ಮಾಡಿದಂಗೆ. ನಾವ್ ಹೇಳ್ತಾ ಇದೀವಿ, ಈ ರಾಜ್ಯದ ಅಧ್ಯಕ್ಷ ಅವ್ರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಆಗಬೇಕು, ಮುಂಬರುವ ಲೋಕಲ್ ಬಾಡೀಸ್ ಎಲೆಕ್ಷನ್ ನಾವು ಗೆಲ್ಬೇಕು. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಅವರೇ ನಮ್ಮ ಅಧ್ಯಕ್ಷರು, ಅವರೇ ಅಧ್ಯಕ್ಷ ಮುಂದುವರಿಬೇಕಂತ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಇದನ್ನ ನಾವು ನಮ್ಮ ಏನು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕರ್ನಾಟಕ ಉಸ್ತುವಾರಿಗಳಾದಂಥ ರಾಧಾ ಮೋಹನ್ ಅಗರ್ವಾಲ್ ಜಿ ಅವರಿಗೆ ನಾವು ನಮ್ಮ ಅಭಿಪ್ರಾಯವನ್ನು ಈಗಾಗಲೇ ಚರ್ಚೆ ಮಾಡಿದ್ವಿ. 30 ಜನ ಸೇರಿ ನಮ್ಮ ಅಭಿಪ್ರಾಯ ಕೇವಲ 30 ಜನ ಅಷ್ಟೇ ಅಲ್ಲ, ಸುಮಾರು 200 ಜನ ಓದಿವಿ. ಸ್ಪರ್ಧೆ ಮಾಡಿದರು ಮಾಜಿ ಸಚಿವರು, ಮಾಜಿ ಶಾಸಕರು ನಮಗೆ ಪತ್ರವನ್ನು ಕಳಿಸಿದರೆ ಬರಕ್ಕೆ ಆಗ್ತಾ ಇಲ್ಲ, ಸಮಯ ತುರ್ತಾಗಿದೆ ಅಂತ ಹೇಳಿ ಪತ್ರವನ್ನು ನಮಗೆಲ್ಲರೂ ಪತ್ರವನ್ನು ಕಳಿಸಿದ್ದಾರೆ.
ಕಾಂಗ್ರೆಸ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತಕ್ಕಾಗಿ ಈಡಾಗಿತ್ತು. ಅದಾದಾಗ ಗಾಯಗೊಂಡಂತೂ ಆಸ್ಪತ್ರೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಚಿಕಿತ್ಸೆಯನ್ನ ಪಡಿತಾ ಇರುವಾಗಲೇ ಅಪಘಾತದ ಪ್ರಕರಣಕ್ಕೆ ಬಿಜೆಪಿ ಕುತೂಹಲಕಾರಿಯಾದ ಟ್ವಿಸ್ಟ್ ಅನ್ನು ನೀಡಿದೆ. ಅಪಘಾತವಾದಂತ ಕಾರಿನಲ್ಲಿ ಆ ಸಮಯದಲ್ಲಿ ಅಪಾರ ಪ್ರಮಾಣದ ಹಣ ಸಾಗಾಟ ಮಾಡಲಾಗ್ತಾ ಇತ್ತು ಅಂತ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಗಂಭೀರವಾದ ಆರೋಪ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದಂತ ನಾರಾಯಣಸ್ವಾಮಿ, ಅಪಘಾತವಾದಾಗ ಆ ಕಾರಿನಲ್ಲಿ ಯಾರ್ಯಾರಿದ್ರು, ಸರ್ಕಾರ ಕಾರ್ ಹಾಗೂ ಗನ್ಮ್ಯಾನ್ ಕೊಟ್ಟಿದ್ರು, ಅದನ್ನ ಬಿಟ್ಟು ಹೋಗಿದ್ಯಾಕೆ, ಸೆಕ್ಯೂರಿಟಿ ಬಿಟ್ಟು ಪ್ರಯಾಣ ಮಾಡುವಂತ ರಹಸ್ಯ ಏನಿತ್ತು? ಮೊದಲು ನಾಯಿ ಅಡ್ಡ ಬಂದ ಕಾರಣ ಅಪಘಾತ ಆಯಿತು ಅಂತ ಹೇಳಿದ್ರಿ, ನಂತರ ಹಿಟ್ ಅಂಡ್ ರನ್ ಅಂದ್ರಿ, ಆಮೇಲೆ ಡ್ರೈವರ್ ನಿದ್ದೆಗೆ ಜಾರಿದ್ದ ಅಂತ ಹೇಳಿದ್ರಿ. ಇದರಲ್ಲಿ ಯಾವುದು ನಿಜ? ಎಸ್ಕಾರ್ಟ್ ಇಲ್ಲದೆ ಒಬ್ಬರೇ ಪ್ರಯಾಣ ಮಾಡಿದ್ಯಾಕೆ? ಯಾಕಂದ್ರೆ ಆ ಕಾರಿನಲ್ಲಿ ದೊಡ್ಡ ಪ್ರಮಾಣದ ಹಣ ಸಾಗಾಟ ಮಾಡಲಾಗ್ತಾ ಇತ್ತು ಅಂತ ಆರೋಪವನ್ನ ಮಾಡಿದ್ದಾರೆ. ಅಪಘಾತವಾದ ಸಮಯದಲ್ಲೂ ಜನರನ್ನ ಕಾರಿನ ಹತ್ತಿರ ಬರೋದಕ್ಕೆ ಬಿಡದೇ ಇರೋದು ಇದೇ ಕಾರಣಕ್ಕೆ ಅಂತ ಹೇಳಿ ಛಲವಾದಿ ನಾರಾಯಣಸ್ವಾಮಿ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ.
ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಯಾಣ ಮಾಡ್ತಿದ್ದಂತ ಕಪ್ಪು ಕಾರು ಅಪಘಾತಕ್ಕೆ ಈಡಾಗಿದೆ. ಆ ಕಾರ್ನಲ್ಲಿ ಯಾರ್ಯಾರಿದ್ರು ಮತ್ತು ನೀವು ಸಚಿವರಾಗಿ ಸರ್ಕಾರಿ ಕಾರ್ ಕೊಟ್ಟಿದೆ, ಮತ್ತೆ ನಿಮಗೆ ಸೆಕ್ಯೂರಿಟಿ ಕೊಟ್ಟಿದೆ, ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ? ಆಕ್ಸಿಡೆಂಟ್ ಆಗಿದೆ, ಮಂತ್ರಿಗಳಿಗೆ ಸಚಿವರಿಗೆ ಪೆಟ್ಟಾಗಿದೆ. ನಾನು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ. ಅವ್ರಿಗೆ ಆಗಿರ್ತಕ್ಕಂಥ ಆ ನೋವು ಮತ್ತೆ ಪೆಟ್ಟು ಬೇಗ ಅವರಿಗೆ ವಾಸಿಯಾಗಲಿ, ಅದು ಮಾನವೀಯತೆಯ ದೃಷ್ಟಿಯಿಂದ ನಾವು ಹೇಳಬೇಕು. ಆದ್ರೆ ನೀವು ಇಷ್ಟೆಲ್ಲ ಸೆಕ್ಯೂರಿಟಿ ಎಲ್ಲವನ್ನು ಬದಿಗಿಟ್ಟು ನೀವು ಯಾಕೆ ಟ್ರಾವೆಲ್ ಮಾಡಿದ್ರಿ? ಅಂತದ್ ಅರ್ಜೆನ್ಸಿ ಏನಿತ್ತು? ಇದ್ರೆ ಬೆಳಗ್ಗೆ ಫ್ಲೈಟ್ ಇತ್ತು, ಬೆಳಗ್ಗೆ ಹೋಗ್ಬೋದಾಗಿತ್ತು. ಆದ್ರೆ ಘಟನೆ ನಡೆದಿದ್ದು ಹೇಗೆ, ಸತ್ಯ ನಿಮಗೆ ಗೊತ್ತಿದೆ, ಅದನ್ನು ಜನರಿಗೆ ನೀವು ತಿಳಿಸ್ಪಡಿಸಬೇಕು. ಈಗ ಆ ಡ್ರೈವರ್ ಎಲ್ಲಿದ್ದಾರೆ, ಏನಾಯ್ತು, ಇದನ್ನು ಕೂಡ ಹೇಳಬೇಕಾಗಿದೆ. ಆವತ್ತು ಬೆಳಗ್ಗೆ ತಕ್ಷಣ ಹೇಳಿದ ಮಾತೇನು, ಯಾವುದೋ ನಾಯಿ ಅಡ್ಡ ಬಂತು, ಅದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತ. ಇದು ಸತ್ಯವಾ? ಸ್ವಲ್ಪ ಸಮಯ ಆದ್ಮೇಲೆ ಇನ್ನೊಂದು ವಿಷಯ ಬಂತು, ಇಲ್ಲ ಯಾರೋ ಹಿಂದ್ಗಡೆಯಿಂದ ನಮಗೆ ಗುದ್ದಿ ಹೋಗಿಬಿಟ್ರು ಅಂತ. ಅದು ಸತ್ಯವಾ? ಡ್ರೈವರ್ ಸ್ವಲ್ಪ ನಿದ್ದೆಗೆ ಜಾರಿದ್ದ ಅನ್ನೋ ವಿಷಯ ಬಂತು, ಅದು ಸತ್ಯವಾ? ಮತ್ತೆ ಇಷ್ಟೆಲ್ಲ ಆದ್ರೂ ಎಸ್ಕಾಟ್ ಯಾಕಿರ್ಲಿಲ್ಲ? ನೀವೆಲ್ಲೇ ಹೋಗ್ಬೇಕಾದ್ರೂ ಸಚಿವರು ನೀವು ಟಿಪಿ ಹಾಕೇ ಹೋಗೋದು. ಟಿಪಿ ಇಲ್ಲ, ಸರ್ಕಾರಿ ಕಾರ್ ಇಲ್ಲ, ಗನ್ಮ್ಯಾನ್ ಇಲ್ಲ, ಮತ್ತೆ ಎಸ್ಕಾರ್ಟ್ ಇಲ್ಲ. ನೀವೆಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು? ಈಗ ಜನ ಹೇಳ್ತಿದ್ದಾರೆ, a load of currency was taking to Belagavi. ಇದು ಮನೆ ಮಾತಾಗಿದೆ. ಎಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಏನು ನೀವು ಅದನ್ನ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಬಹಳಷ್ಟು ದೊಡ್ಡ ಮೊತ್ತದ ಹಣ ಆ ಕಾರಿನಲ್ಲಿ ಸಾಗಿಸಲಾಗುತ್ತಿತ್ತು ಅಂತ. ಆಕ್ಸಿಡೆಂಟ್ ಆದ ತಕ್ಷಣನೇ ಪೊಲೀಸ್ನವ್ರಿಗೆ ಗೊತ್ತಾದಾಗ ತಕ್ಷಣ ಅವರನ್ನು ಮಾತ್ರ, ಅದರಲ್ಲಿ ಇದ್ದವರನ್ನು ಮಾತ್ರ ಕರ್ಕೊಂಡು ಹೋದ್ರು ಹೊರಗಡೆಗೆ. ಕಾರನ್ನ ಯಾರು ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಅದಾದ ತಕ್ಷಣ ಆ ಕಾರನ್ನ ಕಂಪ್ಲೇಂಟ್ ಲಾಡ್ಜು ಮಾಡದೆ, ಕಂಪ್ಲೇಂಟೇ ಲಾಡ್ಜ್ ಆಗಿಲ್ಲ, ಅಷ್ಟು ಬೇಗ ಇನ್ನೂ FIR ಆಗಿಲ್ಲ, ಅಷ್ಟು ಬೇಗ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿ.
ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ. ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಚಿವ ಭೈರತಿ ಸುರೇಶ್ ಕಾರು ಅಪಘಾತಕ್ಕೀಡಾಗಿದೆ. ಇತ್ತೀಚೆಗಷ್ಟೇ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತ ಆಗಿರುವ ಸುದ್ದಿ ಮಾಸುವ ಮೊದಲೇ ಮತ್ತೊಬ್ಬ ಸಚಿವರ ಕಾರು ಅಪಘಾತಕ್ಕೀಡಾಗಿದೆ. ಇಲ್ಲಿ ಎಸ್ಕಾರ್ಟ್ ವಾಹನವೇ ಸಚಿವರಿಂದ ಕಾರಿಗೆ ಹಿಂದಿನಿಂದ ಬಂದು ಗುದ್ದಿದೆ. ಸದ್ಯಕ್ಕೆ ಯಾರಿಗೂ ಯಾವುದೇ ಅಪಾಯ ಆಗಿಲ್ಲ ಅಂತ ತಿಳಿದು ಬಂದಿದೆ. ಬೆಳಗಾವಿಯಲ್ಲಿ ನಡೀತಾ ಇರುವ ಸಮಾವೇಶದಲ್ಲಿ ಭಾಗವಹಿಸೋದಿಕ್ಕೆ ಬಂದಿದ್ದಂತ ಭೈರತಿ ಸುರೇಶ್ ಅವರು ಸಭೆಯನ್ನ ಮುಗಿಸಿ ಹಿಂತಿರುಗುವಾಗ ಈ ಒಂದು ಘಟನೆ ನಡೆದಿದೆ. ಆ ಒಂದು ಸಭೆಯನ್ನ ಬೆಳಗಾವಿಯಲ್ಲಿ ನಡೀತಾ ಇದ್ದಂತ ಆ ಒಂದು ಸಭೆಯನ್ನ ಮುಗಿಸಿ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಭೈರತಿ ಸುರೇಶ್ ಅವರ ಕಾರು ಅಪಘಾತಕ್ಕೀಡಾಗಿರುವಂಥದ್ದು. ಎಸ್, ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಈ ಒಂದು ದೃಶ್ಯ ನಡೆದಿದೆ ಅಂತ ಹೇಳಿ. ಅಂದ್ರೆ ಬೆಳಗಾವಿಯಲ್ಲಿ ಏನು ಒಂದು ಗಾಂಧಿ ಪ್ರತಿಮೆಯನ್ನ ಅನಾವರಣಗೊಳಿಸುವಂತ ಒಂದು ಕಾರ್ಯಕ್ರಮ ಇತ್ತು. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತದನಂತರ ಆ ಒಂದು ಕಾರ್ಯಕ್ರಮವನ್ನ ಮುಗಿಸಿ ಬೆಳಗಾವಿಯಿಂದ ಹೊರಡುವಂತ ಸಂದರ್ಭದಲ್ಲಿ ಈ ರೀತಿಯಾದಂತಹ ಒಂದು ಘಟನೆ ಸಂಭವಿಸಿರೋದು. ಇದು ಅಂದ್ರೆ ಇತ್ತೀಚೆಗಷ್ಟೇನೆ ಕೆಲವು ದಿನಗಳ ಹಿಂದೆ ಅಷ್ಟೇನೆ ಕಾಂಗ್ರೆಸ್ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಕೂಡ ಅಪಘಾತಕ್ಕೀಡಾಗಿತ್ತು. ಅದಾದ ಕೆಲವೇ ದಿನಗಳಲ್ಲಿ ಇದೀಗ ಒಂದು ಸುದ್ದಿ ಏನಿದೆ, ಆ ಒಂದು ಸುದ್ದಿ ಇನ್ನೂ ಮಾಸೇ ಇಲ್ಲ. ಯಾಕಂದ್ರೆ ಇನ್ನೂ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಗುಣಮುಖರಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿಲ್ಲ. ಆ ಒಂದು ಸಂದರ್ಭದಲ್ಲೇ ಮತ್ತೊಬ್ಬ ಕಾಂಗ್ರೆಸ್ ಸಚಿವ ಭೈರತಿ ಸುರೇಶ್ ಅವರ ಕಾರು ಈ ರೀತಿಯಾಗಿ ಒಂದು ಸಭೆಯನ್ನ ಮುಗಿಸಿ ಹಿಂತಿರುಗುವಂತ ಸಂದರ್ಭದಲ್ಲಿ ಅಪಘಾತಕ್ಕೀಡಾಗಿರುವಂತದ್ದು.
ಒಂದು ಎಸ್ಕರ್ಟ್ ವಾಹನವೇ ಸಚಿವರಿದ್ದಂತ ಕಾರಿಗೆ ಹಿಂದಿನಿಂದ ಬಂದು ಗುದ್ದಿರುವಂತಹ ದೃಶ್ಯವನ್ನ ನೀವು ಯಾವ ರೀತಿಯಾಗಿ ಒಂದು ಸಂದರ್ಭದಲ್ಲಿ ಕಾರು ಅಪಘಾತಕ್ಕೀಡಾಗಿದೆ ಅನ್ನೋದನ್ನ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಕಾರು ಅಪಘಾತಕ್ಕೀಡಾಗಿದ್ರು ಕೂಡ ಯಾವ ಒಬ್ಬ ವ್ಯಕ್ತಿಗೂ ಕೂಡ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ ಅನ್ನೋದು ಕೂಡ ಒಂದು ರೀತಿಯಾದಂತ ಒಂದು ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊನ್ನೆ ಏಟಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರಿನಲ್ಲಿ ಅವರ ಕಾರಿಗೂ ಯಾವ ರೀತಿಯಾಗಿ ಏಟಾಗಿತ್ತು ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ಕೂಡ ಅಲ್ಪ ಮಟ್ಟಿಗೆ ಅವರಿಗೂ ಕೂಡ ಗಾಯಗಳಾಗಿತ್ತು. ಇದೀಗ ಈ ಒಂದು ಅಪಘಾತದಲ್ಲಿ ಯಾವುದೇ ರೀತಿಯಾದಂತಹ ಅಪಾಯಗಳು ಯಾರಿಗೂ ಉಂಟಾಗಿಲ್ಲ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಮೇಲೆ ಇತ್ತೀಚೆಗೆ ಗಂಭೀರವಾದ ಹಲ್ಲೆ ನಡೆದಿತ್ತು. ಮನೆಗೆ ನುಗ್ಗಿ ಹಲ್ಲೆ ಮಾಡಿದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ರು. ರಾತ್ರಿ ಮನೆಗೆ ನುಗ್ಗಿದ ಹಣ ನೀಡುವಂತೆ ಬೆದರಿಕೆ ಹಾಕಿದ್ದಲ್ಲದೆ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆಯನ್ನ ಕೂಡ ಮಾಡಿದ್ದ. ಬಾಂಗ್ಲಾದೇಶದ ಪ್ರಜೆ ಆಗಿರುವ ಈತ ಅಕ್ರಮ ನುಸುಳುಕೋರನಂತ ಹೇಳಿ ತಿಳಿದು ಬಂದಿದೆ. ಇದೀಗ ಪೊಲೀಸರ ಮುಂದೆ ಬಾಯಿ ಬಿಟ್ಟಿರುವ ಈತ ಅದು ನನಗೆ ಸೈಫ್ ಅಲಿ ಖಾನ್ ಮನೆ ಅನ್ನೋದು ಗೊತ್ತಿರಲಿಲ್ಲ, ಯಾರೋ ಶ್ರೀಮಂತರ ಮನೆ ಅಂತ ಹೇಳಿ ಕಳ್ತನಕ್ಕಾಗಿ ಒಳಗೆ ನುಗ್ಗಿದೆ. ಕಳ್ತನ ಮಾಡುವಾಗ ಸಿಕ್ಕಿ ಬೀಳುವ ಭಯದಲ್ಲಿ ಚಾಕುವಿನಿಂದ ಇರಿದಿರೋದಾಗಿ ಪೊಲೀಸರ ಮುಂದೆ ಹೇಳ್ಕೊಂಡಿದ್ದಾನೆ. ಪೊಲೀಸರು ಆರೋಪಿಯನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರ್ ಮಾಡಿಸಿದ್ದಾರೆ. ಇನ್ನು ಸೈಫ್ ಅಲಿ ಖಾನ್ ಚೇತರಿಸಿಕೊಂಡಿದ್ದು ಇನ್ನಷ್ಟೇ ಆಸ್ಪತ್ರೆಯಿಂದ ಬಿಡುಗಡೆಯಾಗಬೇಕಿದೆ. ನಾನು ಸಿಎಂ ಆಗ್ಲಿ ಅಂತ ಆಶೀರ್ವಾದ ಮಾಡಿದಾಗ್ಲೆಲ್ಲ ನಮಗೆ ಹೇಟ್ ಹೊಡಿತಾರೆ ಅಂತ ಉಪಮುಖ್ಯಮಂತ್ರಿ dkshivakumar ಹುಬ್ಬಳ್ಳಿಯಲ್ಲಿ ಮಾರ್ಮಿಕವಾಗಿ ಹೇಳಿದ್ದಾರೆ. ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಗುಣಧರ ನಂದಿ ಮಹಾರಾಜರು ಆಶೀರ್ವಾದ ಮಾಡಿದ ಹಿನ್ನೆಲೆಯಲ್ಲಿ ನಮಗೆ ಏಟ್ಗಳು ಬೀಳುತ್ತವೆ ಅಂತ ಹೇಳಿ ಸಿಎಂ ಸ್ಥಾನಕ್ಕೆ ಅಡ್ಡಗಾಲು ಹಾಕುವವರ ಬಗ್ಗೆ ವ್ಯಂಗ್ಯವಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ವರೂರು ನವಗ್ರಹ ತೀರ್ಥಕ್ಷೇತ್ರದ ಮಸ್ತಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದಂತ ಶಿವಕುಮಾರ್ ಅವರು ಈ ಮಾತನ್ನ ನೆನಪಿಸ್ಕೊಂಡ್ರು. ಈ ಹಿಂದೆ ವಿನಯ್ ಗುರೂಜಿ ಹೇಳಿದಾಗಲೂ ಇದೇ ರೀತಿ ಆಗಿತ್ತು, ಈಗ ಗುಣಧರ ನಂದಿ ಮಹಾರಾಜರು ಹೇಳಿದ್ದಾರೆ ಅಂತ ಹೇಳಿ ಡಿಸಿಎಂ ಹೇಳಿರುವಂತದ್ದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.